Sanjevani.
ಹೊಸಪೇಟೆಯ ತುಂಗಭದ್ರ ಜಲಾಶಯ ರಾಜ್ಯದ ಎರಡನೆಯ ಅತಿದೊಡ್ಡ ಜಲಾಶಯ. ಕಲ್ಯಾಣ ಕರ್ನಾಟಕದ ಕೊಪ್ಪಳ, ವಿಜಯನಗರ, ಬಳ್ಳಾರಿ, ರಾಯಚೂರು ಸೇರಿದಂತೆ ಆಂಧ್ರ ಮತ್ತು ತೆಲಂಗಾಣ ರಾಜ್ಯಗಳ ಬಹುರಾಜ್ಯ ನೀರಿನ ಯೋಜನೆಯಾದಂಥ ತುಂಗಭದ್ರ ಜಲಾಶಯ ಕಳೆದ 70 ವರ್ಷಗಳಿಂದ ಕಾಣದ ಅವಘಡವನ್ನು ಈ ಬಾರಿ ಕಂಡಿದೆ. ಕ್ರಶ್ ಗೇಟ್ 19ರಲ್ಲಿ ಚೈನ್ ಲಿಂಕ್ ಕಟ್ ಆಗೋದ್ರ ಮೂಲಕ ನೀರಿನ ರಭಸಕ್ಕೆ ಸಂಪೂರ್ಣ ಗೇಟ್ ಕಿತ್ತಿ ಹೋಗಿದ್ದು 35,000 ಕ್ಯೂಸೆಕ್ಸ್ ನೀರು ಅದು ಒಂದೇ ಗೇಟ್ನಿಂದ ಹೊರಹೋಗುತ್ತಿದೆ. ಉಳಿದಂತೆ ಎಲ್ಲ ಗೇಟ್ಗಳ ಮೂಲಕ 50,000ಕ್ಕೂ ಹೆಚ್ಚು ಕ್ಯೂಸೆಕ್ಸ್ ನೀರನ್ನು ಹೊರಬಿಡಲಾಗುತ್ತಿದ್ದು, ತುಂಬಿದ ತುಂಗಭದ್ರ ಜಲಾಶಯದಿಂದ ಈಗ 50ರಿಂದ 60 TMC ನೀರನ್ನು ಖಾಲಿ ಮಾಡಲೇಬೇಕಾದಂಥ ಅನಿವಾರ್ಯತೆ ಬಂದೊದಗಿದೆ. ಕಳೆದ 70 ವರ್ಷಗಳಿಂದ ಆಗದ ಅವಘಡ ಸಂಭವಿಸಿರೋದ್ರಿಂದ ಕಳೆದ ವರ್ಷ ಜಲಾಶಯ ಭರ್ತಿಯಾಗದೆ ರೈತ ಈ ಭಾಗದ ಜನ ನರಳಾಡಿದರೆ, ಈ ಬಾರಿ ಜಲಾಶಯ ತುಂಬಿ ಕಳೆದ 10 ದಿನಗಳಿಂದಲೂ ಲಕ್ಷಾಂತರ ಕ್ಯೂಸೆಕ್ಸ್ ನೀರು ಹೊರ ಹೋಗಿದ್ದರೂ ಸಹ ಈ ಬಾರಿ ತುಂಬಿದ ಜಲಾಶಯವೂ ಖಾಲಿ ಮಾಡಲೇಬೇಕಾದಂಥ ಅನಿವಾರ್ಯತೆ ಬಂದೊದಗಿರುವುದು ವಿಪರ್ಯಾಸವೇ ಸರಿ. ಈ ಒಂದು ನಿರ್ವಹಣೆಯ ನಿರ್ಲಕ್ಷ್ಯನೋ ಅಥವಾ ತಾಂತ್ರಿಕ ತೊಂದರೆಯೋ ಒಟ್ಟಾರೆ ರೈತರ ಬವಣೆ ಮಾತ್ರ ಕೊನೆಯಲ್ಲದಂತಾಗಿದೆ. ತುಂಗಭದ್ರ ಜಲಾಶಯದಿಂದ ಈಗ ಲಕ್ಷಾಂತರ ಕ್ಯೂಸೆಕ್ಸ್ ನೀರನ್ನ ಹೊರಬಿಟ್ಟು ನೀರು ಖಾಲಿ ಮಾಡುವ ಮೂಲಕ ದುರಸ್ತಿಗೆ ಮುಂದಾಗಬೇಕಾಗಿದ್ದು, ಮತ್ತೊಂದು ಬಾರಿ ಈ ಭಾಗದ ಜನರಿಗೆ ಈ ಒಂದು ಪ್ರವಾಹದ ಭೀತಿ ಮುಂದಿಟ್ಟಿದೆ. ಕಂಪ್ಲಿ ಗಂಗಾವತಿಯ ಸೇತುವೆ ಬಂದ್ ಆಗೋದ್ರ ಜೊತೆ ಜೊತೆಗೆ ಈ ಭಾಗದ ಅಪಾರ ಪ್ರಮಾಣದ ನೀರನ್ನ ಹೊರಬಿಡಲಾಗುತ್ತಿದೆ. ಒಟ್ಟಾರೆ ದುರಸ್ತಿ ಮಾಡುವ ಅನಿವಾರ್ಯತೆ ಇರೋದ್ರಿಂದ ಅನಿವಾರ್ಯವಾಗಿ ನೀರನ್ನ ಖಾಲಿ ಮಾಡಲೇಬೇಕಾದಂತಹ ಸ್ಥಿತಿ ಸದ್ಯ ನಿರ್ಮಾಣವಾಗಿದೆ.
ಹ್ಞೂ ಸರ್.